Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ನಿಮಗೆ ಹೊಳೆ ಮೀನಿನ ಸಾರು ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಅತ್ಯಂತ ರುಚಿಕರವಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಅದು ಮಡಿಕೆಯಲ್ಲಿ ಮಾಡಿರುವಂತಹ ಸಾರು. ಮಡಿಕೆಯಲ್ಲಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಮಡಿಕೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಮೀನನ್ನು ತೆಗೆದುಕೊಂಡಿದ್ದೀವಿ. ಮೀನು ಆ್ಯಕ್ಚುಲಿ ನಮ್ಮ ಮಾವ ತಂದಿದ್ದಿದ್ದು ಇವತ್ತು. ಆ್ಯಕ್ಚುಲಿ ಪೇಟೆ ಕಡೆ ಹೋಗಿದ್ರು ಅವರು, ಮೀನು ಸಿಕ್ ಬಂತು ಅಂತ ಹೇಳಿಬಿಟ್ಟು ಮೀನು ತಗೊಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ತುಂಬ ಫ್ರೆಶ್ ಆಗಿದೆ ಮೀನು. ತುಂಬ ಈ ಥರ ಹೊಳೆ ಮೀನು ಸಿಗೋದೇ ತುಂಬ ಅಪರೂಪ ಅನಿಸುತ್ತೆ. ಸಿಕ್ಕಾಗ ಮಾತ್ರ ಬಿಡಬೇಡಿ, ತುಂಬ ಟೇಸ್ಟ್ ಇರುತ್ತೆ ಹೊಳೆ ಮೀನು ಅಲ್ವಾ. ನಾನು ಅದನ್ನು ಮೀನನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮೀನು ಕ್ಲೀನ್ ಮಾಡೋದೇ ಒಂದು ಸ್ವಲ್ಪ ದೊಡ್ಡ ರಗಳೆ ಅನಿಸುತ್ತೆ. ಕ್ಲೀನಾಗಿ ಅದನ್ನು ತೆಗೆದು ಮಾಡಬೇಕು. ಅದ್ರ ಮೇಲೆ ತುಂಬ ಸಿಪ್ಪೆ ಇತ್ತು, ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀವಿ. ಒಂದು ಕಡೆ ನಮ್ಮನೆ ಬ್ಲ್ಯಾಕಿ ಅಂದರೆ ನಮ್ಮನೆ ನಾಯಿ, ಅದು ತುಂಬ ಕೂಗ್ತಾ ಇತ್ತು. ಯಾಕಂದರೆ ಮೀನು ಅದಕ್ಕೆ ಆಸೆ ಅಲ್ವಾ ನಾಯಿಗಳಿಗೆ, ಅದನ್ನು ನೋಡಿಬಿಟ್ಟು ತುಂಬ ಕೂಗ್ತಾ ಇತ್ತು. ಮೀನನ್ನು ಕ್ಲೀನ್ ಮಾಡಿ ನಂತರ ಅದನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿತ್ತು, ಅದಕ್ಕೋಸ್ಕರ ಅದನ್ನು ಎರಡು ಭಾಗ ಮಾಡಿಕೊಂಡೆ. ತುಂಬ ದೊಡ್ಡದಿತ್ತು ಅಂತ ಹೇಳಿಬಿಟ್ಟು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡೆ. ಎರಡು ಮೂರು ಸಲ ವಾಶ್ ಮಾಡಿಕೊಂಡೆ ಮೀನು. ಮೀನನ್ನು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸಾಂಬಾರು ಹೇಗೆ ಮಾಡೋದು ಅಂತ ನೋಡಿ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಟೊಮೊಟೊ, ಹುಳಿ, ಸ್ವಲ್ಪ ಶುಂಠಿ, ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಮಸಾಲೆ ಐಟಮ್ಗಳನ್ನ ತಗೊಳ್ಳೋಣ. ಖಾರದ ಪುಡಿ, ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ, ಮತ್ತು ಅಲ್ಲಿ ಜೀರಿಗೆ, ಮೆಂತ್ಯ ಮತ್ತು ಸಾಸಿವೆ, ಒಂದೆರಡು ಲವಂಗ, ಆಮೇಲೆ ಸ್ವಲ್ಪ ಕಾಳುಮೆಣಸು, ಅದನ್ನೆಲ್ಲ ತಗೊಳ್ಳೋಣ. ಇದು ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲನೇದಾಗಿ ಬಾಣಲೆ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ, ಅದು ಆ್ಯಕ್ಚುಲಿ ನಾವು ಕೊಬ್ಬರಿ ಎಣ್ಣೆ ಮನೆಯಲ್ಲೇ ಮಾಡಿರುವಂತಹ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ವಾ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು, ಅದಕ್ಕೋಸ್ಕರ ನಾವು ಯಾವಾಗಲೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀವಿ. ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ನಾನು ತಗೊಂಡಿರುವಂಥ ಜೀರಿಗೆ, ಮೆಂತ್ಯ, ಸಾಸಿವೆ ಮತ್ತು ಎರಡು ಲವಂಗ, ಅದನ್ನು ಫಸ್ಟು ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಕಾಳು ಮೆಣಸು ತಗೊಂಡಿದ್ದೆ, ಕಾಳು ಮೆಣಸನ್ನು ಸಹ ಹಾಕಿದ್ದೀನಿ ಅದಕ್ಕೆ. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿ ಉರಿಯೋದೇನು ಬೇಡ, ಒಂದು ಸ್ವಲ್ಪ ಲೈಟಾಗಿ ಹುರಿದ್ರೆ ಸಾಕು. ನಂತರ ತಗೊಂಡಿರುವಂತಹ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ವಂಥ ಈರುಳ್ಳಿ ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ.
ಈರುಳ್ಳಿ ಹಾಕಿಬಿಟ್ಟು ನಂತರ ಇದಕ್ಕೆ ಟೊಮೊಟೊ ಸಹ ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊನೂ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಹೇಗೆ ಅಂದರೆ, ಇದು ನಮ್ಮ ಅತ್ತೆ ಮನೆ ಕಡೆ ಮಾಡೋದು, ಇದು ನಮ್ಮ ಗಂಡನ ಮನೆ ಕಡೆ ನಮ್ಮ ಅತ್ತೆಯವ್ರು ಮಾಡೋದು ರೆಸಿಪಿ ಇದು. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಣ್ಣೆಯಲ್ಲಿ ಹುರ್ಕೊಳೋದು ಹೇಗೆ ಯಾಕಪ್ಪ ಅಂದರೆ ಹಸಿ ಸ್ಮೆಲ್ ಇರಲ್ಲ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಟೊಮೊಟೊ ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಹುರ್ಕೊತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಇದು ನಮ್ಮ ಅತ್ತೆ ಮನೇಲಿ ಮಾಡೋದು ರೆಸಿಪಿ. ಆ್ಯಕ್ಚುಲಿ ನಮ್ಮ ಅಮ್ಮನ ಕಡೆ ಮಾಡೋ ರೆಸಿಪಿ ನಾನು ಮರ್ತೇ ಬಿಟ್ಟಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಎಣ್ಣೆಲಿ ಹುರ್ಕೊಳೋದು ಈ ಥರ. ನಂತರ ಇದಕ್ಕೆ ಶುಂಠಿಯನ್ನು ಕಟ್ ಮಾಡ್ಕೊಂಡಿರುವಂತಹ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಯಸಾದಮೇಲೆ, ಬೆಂದಾದಮೇಲೆ ಅದು ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ತೆಗೆದಿಟ್ಕೊಂಡಿದ್ವಲ್ಲ, ಆ ಮಸಾಲೆ ಮಸಾಲೆ ಪದಾರ್ಥಗಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಆ್ಯಕ್ಚುಲಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಖಾರದ ಪುಡಿ, ಧನಿಯಾ ಪೌಡ್ರ್ ಹಾಕಬೇಕು. ಸಾಕಿಷ್ಟು. ತುಂಬ ಏನು ಫ್ರೈ ಮಾಡೋದೇನು ಬೇಡ, ಮೀಡಿಯಮಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇಷ್ಟು ಫ್ರೈ ಆದರೆ ಸಾಕು. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮಸಾಲೆ ಪದಾರ್ಥಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಮೀನು ಸಾಂಬಾರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಹಾಕಿದ್ರೆ. ನಂತರ ಇದಕ್ಕೆ ಹುಳಿ, ಆ್ಯಕ್ಚುಲಿ ಮೀನು ಸಾಂಬಾರಿಗೆ ಯಾವತ್ತಿದ್ರೂ ಹುಳಿ ಮುಂದಿರಬೇಕು ಅಂತಾರೆ. ಆ್ಯಕ್ಚುಲಿ ಮೀನು ಸಾಂಬಾರು ಹುಳಿನೇ ಮುಖ್ಯ ಅಂತ ಹೇಳ್ಬೋದು. ನಂತರ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ತೆಗೆದಿಟ್ಕೊಂಡಿರುವಂಥ ಕಾಯಿ, ಹಸಿಕಾಯಿ ಮತ್ತು ಮಸಾಲೆ ಒಂದು ಕಡೆ ರೆಡಿಯಾಗಿದೆ. ತುಂಬ ಸ್ವಲ್ಪ ಬಿಸಿ ಇದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಆರ್ ಆರಕ್ಕಿಟ್ಟಿದ್ದೆ. ಅದು ಇವಾಗ ಮಸಾಲೆ ಪದಾರ್ಥ ಆರಿದೆ. ಅದಕ್ಕೆ ಸೊ ಆ ಕಾಯಿಗೆ ಅದನ್ನು ಮಸಾಲೆ ಪದಾರ್ಥಗಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಮೀನು ಸಾಂಬಾರುಗಳನ್ನು ಒಬ್ಬೊಬ್ಬರು ಒಂದೊಂದು ಥರ ಶೈಲಿಯಲ್ಲಿ ಮೀನು ಸಾಂಬಾರುಗಳನ್ನ ಮಾಡ್ತಾರೆ. ಅವ್ರದ್ದೇ ಆದಂಥ ಶೈಲಿಯಲ್ಲಿ ಮೀನು ಸಾಂಬಾರು ಮಾಡ್ತಾರೆ. ನುಣ್ಣಗೆ ಖಾರನ ರುಬ್ಬಿಕೊಂಡಾದಮೇಲೆ ನಮ್ಮ ಮನೆಯಲ್ಲಿ ನಾವು ಯಾವಾಗಲೂ ಮೀನು ಸಾಂಬಾರನ್ನು ಮಡಿಕೆಯಲ್ಲೇ ಮಾಡೋದು. ಯಾಕೆಂದರೆ ಮಡಿಕೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ಹೋದ ಹೋದ ಹಿಂದಿನ ಕಾಲದಲ್ಲೆಲ್ಲ ಈ ಥರ ಮಡಿಕೆಯಲ್ಲೇ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದಿದ್ದು. ಅದಕ್ಕೋಸ್ಕರ ನಾವು ಸಹ ಮಡಿಕೆಯಲ್ಲೇ ಮೀನು ಸಾಂಬಾರು ಮಾಡ್ತಾಯಿದ್ದೀನಿ ನಾನು ಕೂಡ. ಮಡಿಕೆ ಇಟ್ಬಿಟ್ಟು ನಾನು ಸ್ವಲ್ಪ ಫಸ್ಟಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಟೊಮೊಟೊ ಸೊ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು. ಅದಕ್ಕೆ ಸ್ವಲ್ಪ ಫಸ್ಟಾಗಿ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಐಟಮನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡ್ರೆ ಸಾಕು. ಕೆಲವ್ರಿಗೆ ಮೀನು ಸಾಂಬಾರು ದಪ್ಪ ಇರಬೇಕು, ಕೆಲವರಿಗೆ ಮೀನು ಸಾಂಬಾರು ನೀರು ಸ್ವಲ್ಪ ನೀರಾಗಿರಬೇಕು ಅಂತಾರೆ. ನಮಗೆ ಎಷ್ಟು ಬೇಕೋ, ಮನೇಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನ ನೋಡಿಕೊಂಡು ನೀರು ಇಟ್ಕೊಂಡ್ರೆ ಸಾಕು. ತೀರಾ ತುಂಬ ನೀರಿಡೋದೇನು ಬೇಡ, ಸ್ವಲ್ಪ ಗಟ್ಟಿಗಿದ್ರೇ ಮೀನು ಸಾಂಬಾರು ಚೆನ್ನಾಗಿರುತ್ತೆ.
ಎಷ್ಟು ನೀರು ಬೇಕೋ ಅಷ್ಟು ನೀರು ಇಟ್ಕೊಂಡಿದ್ದೀನಿ ನಾನು. ತೀರಾ ನೀರೇನು ಇಟ್ಟಿಲ್ಲ, ಸ್ವಲ್ಪ ಮೀಡಿಯಮ್ಮಾಗಿ ದಪ್ಪ ಸೈಜಲ್ಲೇ ಇಟ್ಟಿದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋಕ್ಕೆ ಇಟ್ಬಿಡೋಣ. ಒಂದು ಕಡೆ ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು, ಬಂದು ಸಾರು ಮಾಡ್ತಾಯಿದ್ದೆ, ಬಂದು ಕಾಲು ಇಟ್ಕೊತಾ ಇದ್ಲು, ಎತ್ಕೊ ಎತ್ಕೊ ಅಂತ ಹೇಳಿಬಿಟ್ಟು. ಒಂದು ಕಡೆ ಸಾರು ಕುದಿಯೋಕ್ಕೆ ಇಟ್ಬಿಟ್ಟು ಅವಳನ್ನ ಎತ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು. ನಂತರ ಸಾರು ನೋಡಿ ಈ ಥರ ಕುದೀತಾ ಇದೆ. ಕುದೀತಿರ್ಬೇಕಾದ್ರೇ ಸಾರು ತುಂಬ ಘಮ ಘಮ ಅಂತ ಇದೆ, ಮೂಗಿಗೆ ಹೊಡಿತಾ ಇದೆ ಸ್ಮೆಲ್ಲು. ನೋಡಿ ಈ ಥರ ತುಂಬ ಚೆನ್ನಾಗಿ ಕುದಿಬೇಕು ಸಾರು. ನೋಡಿ ಯಾವ ಥರ ಕುದೀತಾ ಇದೆ ಅಂತ ಹೇಳಿಬಿಟ್ಟು ತುಂಬ ಗಟ್ಟಿಯಾಗಿದೆ ಸಾರು. ಸಾರು ಈ ಥರ ಕುದಿ ಬಂದಮೇಲೆ ತೊಳೆದಿಟ್ಕೊಂಡಿರುವಂಥ ಮೀನನ್ನು ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಮೀನು ಹಾಕಿಬಿಟ್ಟು ಜಾಸ್ತಿ ಕಲ್ಸೋಕ್ಕೆ ಹೋಗೋದೇನು ಬೇಡ. ನಂತರ ಮೀನು ಮೀನೆಲ್ಲ ಹಾಕಿಬಿಟ್ಟು ಮೀನು ಹಾಕಿಬಿಟ್ಟು ಸೌಟಲ್ಲಿ ತಿರ್ಸೋಕ್ಕೆ ಹೋಗ್ಬಾರ್ದು ಜಾಸ್ತಿ, ಮೇಲ್ಮೇಲಕ್ಕೆ ಈ ಥರ ತಿರ್ಸ್ಕೊಂಡ್ರೆ ಸಾಕು. ಜಾಸ್ತಿ ಕಲ್ಸೋಕ್ಕೆ ಹೋದರೆ ಮೀನು ಮೆತ್ತಗಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಸಾಕಿಷ್ಟು ಹಾಕ್ಕೊಂಡು ಈ ಥರ ಸರ್ಸ್ಕೊಂಡ್ರೆ ಸಾಕು ಮೀನು ಸಾಂಬಾರಿಗೆ. ಪ್ಲೇಟ್ ಮುಚ್ಚಿ ಕುದಿಯೋಕೆ ಇಟ್ಬಿಡೋಣ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮಂಥವ್ರನ್ನ ಸಹ ಬೆಳೆಸಿ. ಇನ್ನು ಮುಂದೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ, ಶೇರ್ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ ಆಯಿತಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾರು ಕುದ್ದಾಗಿದೆ. ಇದಕ್ಕೆ ಮುದ್ದೆ ಮತ್ತು ರಾಗಿ ರೊಟ್ಟಿ, ಇನ್ನೂ ತುಂಬ ಥರ ಚಪಾತಿ ಮತ್ತು ಕಡುಬು ಎಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಮಡಿಕೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.